ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಕಡಲದ ಕರೆ ಬರಿಟ್ ಮಡಲದ ದೊಂಪ ದಡಿಟ್ ಮದಿಮೇದ ಐತ ಸಿಂಗಾರೋ ಪಾಡಲೆ ಸೇಸೆ ನಿಕುಲು. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಹಾ.
ಆಹಾ ಓಹೋ ಆಹಾ ಆಹಾ ಓಹೋ ಆಹಾ. ಮಂಜಾಲು ಮದ್ರಂಗಿ ಐತೋಡು ಬತ್ತಾಲ ತುಳುನಾಡ ಮಲ್ಲಿಗೆ ಈ ಪೊಣ್ಣು. ಕಣ್ಣಾಡು ಅಂಗುಂಡು ಬಿಮ್ಮೋಡು ರಂಗುಂಡು ಕಂಡೋಡೆ ಕವಿತೆನ ಪನ್ಪಾಲ್. ಮಂಜಾಲು ಮದ್ರಂಗಿ ಐತೋಡು ಬತ್ತಾಲ ತುಳುನಾಡ ಮಲ್ಲಿಗೆ ಈ ಪೊಣ್ಣು. ಕಣ್ಣಾಡು ಅಂಗುಂಡು ಬಿಮ್ಮೋಡು ರಂಗುಂಡು ಕಂಡೋಡೆ ಕವಿತೆನ ಪನ್ಪಾಲ್.
ಮುಡಿಟು ನಿಲಿಕೆ.
Hi all, welcome to Prakriti vlog. ನಾನು ಕೃತಿಕಾ. ಹೋಪ್ ನೀವೆಲ್ಲರೂ ನನ್ನ ಕಸಿನ್ದು ಹಲ್ದಿ, ಮೆಹಂದಿ, ವೆಡ್ಡಿಂಗ್ ವ್ಲಾಗ್ಸ್ ಎಲ್ಲ ನೋಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ನೋಡಲಿಲ್ಲ ಅಂದರೆ ನಮ್ಮ ಚಾನೆಲ್ಗೆ ವಿಸಿಟ್ ಮಾಡಿ ನೋಡ್ಕೊಂಡು ಬನ್ನಿ. ಮದುವೆ ಎಲ್ಲ ಜಾಮ್ ಜೂಮ್ ಅಂತ ಮುಗೀತು. ಅದೆಲ್ಲ ಮುಗಿದ ಮೇಲೆ ಇವತ್ತು ಇಲ್ಲಿ ಹುಡುಗನ ಮನೆಯಲ್ಲಿ ಔತಣ ಕೂಟ ಇದೆ. ಇದನ್ನು ನಮ್ಮ ಕಡೆ ತಮ್ಮನ ಅಂತ ಹೇಳ್ತಾರೆ. ತಮ್ಮನ ಅಂತ ಹೇಳಿದರೆ ಇವತ್ತು ಹೆಣ್ಣಿನ ಕಡೆಯವರು ಅವರ ನೆಂಟರಿಷ್ಟರನ್ನೆಲ್ಲ ಕರ್ಕೊಂಡು ಇಲ್ಲಿ ಗಂಡಿನ ಮನೆಗೆ ಬರ್ತಾರೆ. ಅವ್ರಿಗೋಸ್ಕರ ಅಂತ ಇವತ್ತು ಇಲ್ಲಿ ಸ್ಪೆಷಲ್ ಆಗಿ ಫುಡ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಊಟ ಎಲ್ಲ ಮುಗಿಸಿ ಮಧ್ಯಾಹ್ನದ ಮೇಲೆ ಅವರು ಮದುಮಗಳನ್ನ ಕರ್ಕೊಂಡು ಅವ್ರ ಮನೆಗೆ ರಿಟರ್ನ್ ಹೋಗ್ತಾರೆ.
ಕೋಡೆ ಡಿನ್ನರ್ ಪೂರ ಪೋದು ಮುಗಿದು ಪೂರ ಬೈದೇರು ನಮ್ಮ ಇನ್ನು ಅತ್ತಿಗೆ ಅಂಚ ಒಂಜಿ ಬೈದೇರು ಮೇರು ಮೇರು ಅತ್ತಿಗೆ ತುಂಬಿಯದ ಮಲ್ಲ ಅತ್ತಿಗೆ. ಕೋಡೆ ಡಿನ್ನರ್ ತಿನ್ಗೆ ರಾತ್ರಿ ಫುಲ್ ಗಮ್ಮತ್ತು. ಚಪಾತಿ ಚಪಾತಿ ಲಾಟ್ ಮೇಟ್ ನಂಬರ್ ಒನ್. ಅರೆಗೆ ಐತರ ಬರಿಯರ ಆಪುಜಿಗೆ ಫುಲ್ ಬಿಸಿ ಅಂಚ.
ಚಪಾತಿ ಏತ್ ಮಾರುವಾರ ಚಪಾತಿ? ಎಲ್ಲರೂ ಒಂದೊಂದು ಕೆಲಸದಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ. ಈ ಕಡೆ ನೋಡಿದರೆ ಕೇಟ್ರಿಂಗ್ನವರು ಬರೋ ಗೆಸ್ಟ್ಗಳಿಗಂತ ಜ್ಯೂಸ್, ಫುಡ್ ಕೌಂಟರ್ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ.
ಹಾಯ್.
ಕಶ್ವಿ, ಕಶ್ವಿ, ಸ್ಮೈಲ್. ಈ ಮದುವೆ ಸೀಸನಲ್ಲಿ ಮಕ್ಕಳಿಗಂತೂ ಹಬ್ಬ ಅಂದರೆ ಹಬ್ಬ. ಎಲ್ಲ ದಿವಸ ಮನೆಯಲ್ಲಿ ಅವರವರೇ ಒಬ್ಬೊಬ್ಬರೇ ಆಟ ಆಡ್ತಿರೋರು. ಇಲ್ಲಿ ಇವಾಗ ಎಲ್ಲ ಕಸಿನ್ಸ್ ಮಕ್ಕಳು ಸೇರಿಕೊಂಡು ತುಂಬ ಅಂದರೆ ತುಂಬ ಮಜಾ ಮಾಡ್ತಿದ್ದಾರೆ. ಇನ್ನೇನು ಗೆಸ್ಟ್ ಎಲ್ಲ ಬರೋ ಹೊತ್ತಾಯಿತು. ನಮ್ಮ ಮದುಮಗಳು ಕೂಡ ಆಲ್ಮೋಸ್ಟ್ ರೆಡಿಯಾಗಿದ್ದಾರೆ. ನಮ್ಮ ತುಳುನಾಡಿನ ಪದ್ಧತಿಯ ಪ್ರಕಾರ ಹಿಂದಿನ ಕಾಲದಲ್ಲಿ ಮನೆಗೆ ಯಾರಾದರೂ ಗೆಸ್ಟ್ ಎಲ್ಲ ಬಂದರೆ ಕೈಕಾಲು ತೊಳ್ಕೊಳ್ಳೋದಕ್ಕೆ ಅಂತ ಚೊಂಬಲ್ಲಿ ನೀರನ್ನು ಕೊಡ್ತಾಯಿದ್ರು. ಇವಾಗಂತೂ ಎಲ್ಲ ಟೈಮಲ್ಲೂ ಕೊಡಲಿಲ್ಲ ಅಂತ ಅಂದರು ಈ ಥರ ಶುಭ ಸಂದರ್ಭಗಳಲ್ಲಿ ತಪ್ಪದೆ ಈ ಕ್ರಮನ ಮಾಡ್ತಾರೆ.
ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಕಡಲದ ಕರೆ ಬರಿಟ್, ಮಡಲದ ದೊಂಪ ದಡಿಟ್, ಮದಿಮೇದ ಐತ ಸಿಂಗಾರೋ ಪಾಡಲೆ ಸೇಸೆ ನಿಕುಲು. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಹಾ.
ಆಹಾ ಓಹೋ ಆಹಾ ಆಹಾ ಓಹೋ ಆಹಾ ಮಂಜಾನ ಮದ್ರಂಗಿ ಐತೋಡು ಬತ್ತಾಲ.
ಮನೆ ತುಂಬ ನೆಂಟರು ತುಂಬಿಕೊಂಡ್ರು. ಅಷ್ಟೊತ್ತಿಗಾಗುವಷ್ಟು ಹೊತ್ತಿಗೆ ಆಟಾಡ್ತಿದ್ದ ಮಕ್ಕಳೆಲ್ಲರೂ ಒಬ್ಬೊಬ್ಬರಾಗಿ ಸಾಲಾಗಿ ಮಲ್ಗೋಕೆ ಸ್ಟಾರ್ಟ್ ಮಾಡಿದರು. ಗೆಸ್ಟ್ ಎಲ್ಲರೂ ಬಂದಾಗಿತ್ತು. ಬಂದಿರೋ ಗೆಸ್ಟ್ಗೆಲ್ಲ ಇವಾಗ ಇಲ್ಲಿ ಊಟನೂ ಸ್ಟಾರ್ಟ್ ಮಾಡಿದರು.
One, two, three. ಇವಾಗ ಇಲ್ಲಿ ಮದುಮಗ ಮತ್ತು ಮದುಮಗಳು ಒಟ್ಟಿಗೆ ಕುತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದಾರೆ.
ಏ ಅರೆನ್ ತಿನ್ಪಾಡು. ಏ ಇಜ್ಜಿ ಇಜ್ಜಿ, ಒಂಜಿ ಪುರಿಜ್ಜಿ, ಒಂಜಿ ಇಜ್ಜಿ, ಒಂಜಿ ಇಜ್ಜಿ. ಏ ಬಾಡ್ಲೆ ಬಾಡ್ಲೆ. ತೆತ್ತಿನ್ ತಿನ್ಪಾಡಿದ್ದೆ. ತೆತ್ತಿಷ್ಟನಾ ಅತ್ತಿಗೆ ಗ್ರಡ್ಡು ಬಾಡ್ಲೆ ಬೇಡ. ಏ ಏ ಎಂಗ್ಲ ಯೂಟ್ಯೂಬ್ ತುಕ ಎನ್ನ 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 ವಿಡಿಯೋಗ್ರಾಫಿಕ್ ನಿಗ್ಲು ಉಪದ್ರ ಅಂತಂದುಲ್ಲಾರು. ಎಂಕ್ಲ ಬಾವ ಬಳಸ್ ನಂದಿದೆ ಪುಗ. ತುಕ ಇದು ಬಾಯ್ ಕೊರ್ಲೆ ಅಂಜಿ. ಬಾಯ್ ಬಾಯ್. ಎಂಗ್ಲ ಒಂಜಿ ಓ ಕೊರ್ಪಾರು. ಓ ಓ ಓ ಓ. ಆ ಇಡೀ ಇಡೀ ಪೋಡು, ಇಡೀ ಇಡೀ ಪೋಡು ಬಾಯ್ತಲ ಇಡೀ ದೀದಿ. ಅವು ಫುಲ್ ಖಾಲಿ ಅವಡು, ಫುಲ್ ಖಾಲಿ ಅವಡು. ಈರ್ತಿನಿ ಅದತ್ತ ಅರೆಗ.
ಅವನಿಗೂ ಅವನಿಗೆಲ್ಲ ಟ್ರಿಕ್ಸ್.
ಎಲ್ಲಿ ಎಲ್ಲಿ ತಿನ್ನು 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 ಎಲ್ಲಿ ತಿನ್ನು ಎಲ್ಲಿ ತಿನ್ನು ಎಲ್ಲಿ ತಿನ್ನು ಎಲ್ಲಿ ತಿನ್ನು. ಎಸ್ ಎಸ್. ಯಾವ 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 ಮಲ್ಲ ಜಾರ್ ಜಾರ್ ಅವು ಪುಲ್ಕ ಜಾರ್.
ರಡ್ಡು ತಿನ್ಬೋದಲ್ಲ ಅದ ಅತ್ತಿಗೆ. ಆ ಅವೇನ್ ತಿನ್ಬಾನೆ ಅಂಚನ ಅಂಚತ್ತ.
ಈ ತಿನ್ ಈ ತಿನ್ ಈ ತಿನ್ ಈ ಬಾಯಿ ದಿಲ್ಲ ಆ ತಿನ್ನ ಟಿಕ ಹಾಗೆ ಈ ತಿನ್ ಈ ತಿನ್ ಅಂಚ ಅಂಚ ದಿಲ್ಲ ಆ ದಿಲ್ಲ ತಿನ್ನು ತಿನ್ನು.
ಆ ಇಂಚ ತಿನ್ನೋಡು.
ರಂಗದಾನೆ ರಂಗದಾನೆ ಮದಿಮಾಲೆ ಕಣ್ಣೇಡು ಅಂಗುದಾನೆ ರಂಗದಾನೆ ರಂಗದಾನೆ ಮದಿಮಾಲೆ ಕಣ್ಣೇಡು ಅಂಗು.
ಚಾನಲ್ ಮೇರ್ ಮೇನ್ ಅದು ಅರೆ ಪೂರ ಉಂಡಲೆ ತಿಂಪುನ ಪೆಟ್ಟದಲೆ ಪಾಯಸ ಉಂಡು, ಇತ್ತಿನ ಉಂಡು, ಸಿಂದಿನ ಚಿಕನ್ ಮನಸ್ಸು ಪೂರ ಉಂಡು. ಪೂರ ಅರೆಗೆ ಮಟನ್ ರಸ ಉಂಡು ಪೂರ ಪುಟಲ ಬೋಟಿಗೆ ಅರೆಗ್ ಆಯ್ಜಿಗೆ ಅಂತ. ಇದು ಎಂಗ್ಲ ಯೂಟ್ಯೂಬ್ ಚಾನಲ್ ಕೃತಿಕಾ ಬಂದು ಅನ್ನ ಪುದಾರ್.
ಪ್ರಕೃತಿ.
ಅರ ಮಗಲ್ ಪ್ರಕೃತಿ. ಹಾ ಬಕ ಪಿರಡು ಪಿನಾರ್ ನಮ್ಮ ಮೇನ್ ಚಪಾತಿ ಲಾಟ್ನೇಟ್ ಸ್ಪೆಷಲ್ ಚಪಾತಿ ಚಪಾತಿ ದಾರು ಲಾಟ್ನೇಟ್ ನಂಬರ್ ಒನ್ ಇಡೀ ಎಂಗ್ಲ ಫ್ಯಾಮಿಲಿದ ಬೊಕ ಎಂಗ್ಲ ಆಂಟಿ ಅಡ್ಡೆ ಅಡ್ಡ ಯೂಟ್ಯೂಬ್ ಅರ್ನ ಅಮ್ಮ.
ನಾವು
ಬೊಕ ಇದು ಎಂಗ್ಲ ಕಾಟಿಬಲದ king of is teacher.
ಪಿಲಿತ ಪಿಲಿತ.
ಟೀಚರ್. ಹಾ.
ಪಿಲಿಯಪ್ಪ.
ಪೂರ
ಆ ಬೇರೆ ಬೇರೆ ಬೇರೆ.
ಎನ್ನ ಮಿಸ್ಸಸ್ ಧರ್ಮಪತ್ನಿ ಸುಷ್ಮಿತಾ.
ಸುಷ್ಮಿತಾ. ದಾದ ಲೆಪ್ಪನ್ ಮೋಕೆಡ.
ಮೋಕೆಡೆ ಅಮ್ಮಿ ಬಂದು ಲೆಪ್ಪುನು. ಬೊಕ ಅಂದು ಎಂಕಲ್ನ ಪುರಾಲ್ದ ಸ್ವೀಟ್ ಆರ್ಟ್ ಬಂದು ಇದು ಅಶ್ವಿತಾ ಮೇರ್ ಮೇನ್ ಪುರ ಅಟ್ಲ ಎಕ್ಸ್ಪರ್ಟ್ ಮೇರ್ ಎಕ್ಸ್ಪರ್ಟ್.
ಹಾ ಯಾವ.
Thank you ಪನ್ಪಲ ನಾ ಸ್ವಾತಿ ಮಾ ಸ್ವಾತಿಕ ಬಂದು ಚಾಕೋರನಲ್ಲ.
ಊಟ ಎಲ್ಲ ಮುಗಿಸಿ ಇವಾಗ ಮದುಮಗಳು ತವರ ಮನೆಗೆ ಹೋಗೋ ಹೊತ್ತಾಯಿತು. ಇಲ್ಲಿ ಇವಾಗ ಮದುಮಗ ಮದುಮಗಳು ಇಬ್ಬರು ಹಿರಿಯರ ಆಶೀರ್ವಾದನ ತಗೊಳ್ತಾ ಇದ್ದಾರೆ.
ಎನ್ನ ಕುಡೋರ್ ಬತ್ತನ ಬತ್ಲೆಪ್ಪ.
ಗ್ರಾಮ ದೇವರು ಪಂಡ ಮದಿಮೆ ಅದು ಮಾತ ಕಾರ್ಯಕ್ರಮ ಕ್ರಮ ಮುಗಿದು ನನ್ನ ಪೊಣ್ಣುಲ ತುಂಬ ಕ್ರಮ. ಆ ಕ್ರಮ ನಮ್ಮ ನಾವು ಬೋಡ.
ಅಂಚ ಯಾನ್ ದಾಯ ಪನ್ಪೆ ಪಂಡ ಪ್ರತಿಯೊಂಜಿ ಕಾರ್ಯಕ್ರಮಗಳ ಗ್ರಾಮ ದೇವೇರಿ ಗ್ರಾಮ ದೈವ ಸಮ್ಮಲಲ್ಲು ಐಕ್ ತಕ್ಕಂದನ ಅಜ್ಜರ್ನಾಕಲಿ ನೆಗ್ಲೇನ ದಾಯ ದುಂಬು ದೀವೋಡು ಪಂಡ PRAKRITHI ಮರ ಎಂಚ ನಂಗೆ ಗಾಳಿ ಕೊರ್ಪುನ ಅಂಚನೆ ದುಂಬು ಪಯರ ಸಾದಿ ಕೊರ್ಪುನಕ್ಲಾಕಲಿ. ಇನಿ ಬೇಲಿಜ್ಜಂದೆ ನುರ್ಕೊಂದಿಲ್ಲ ಅಂಚ ಅದು ಅರ್ಥ ಗೊತ್ತಿಜ್ಜಿ. ಇನಿ ಬೇಲಿಜ್ಜಿ ನುರ್ಕೊಂದಿಲ್ಲ ಅರ್ಥ ಗೊತ್ತಿಜ್ಜಿ. ಅದ ಬರಿ ಕೆಂಡ ಗೊತ್ತಿಜ್ಜಿ ಗೋಡೆದ ಬರಿ ಅಂದ್ ಕೇನ್ಬ ಅವಾಗ ಪದ್ನಾಜಿ ಬರಿ ಕೊರ್ತುಂಡು ನಕ್ಷತ್ರ ಇರುವತ್ತೇಳು ನಕ್ಷತ್ರ ಉಂಟು ಪದಿನೆರಡು ರಾಶಿ ಉಂಟು ಅవి ನೇರೆಗಳ ಗೊತ್ತಿಜ್ಜಿ. ಅವಾಗ ದಾದ ಬಂದು ನಮ್ಮ ಕೋಪ ಕೋಪನ ಸಾದಿ ಎರೆಗಳು ಗೊತ್ತಿಲ್ಲ. ಐಕೆ ಮೊದಲಾದ ದೇವರೇ ಮಹಾಗಣಪತಿಗಳ ಊರದ ದೇವರೇ ಅರೆಗೆ ದೈವ ಸಂಬಂಧಪಟ್ಟಿನ ದೈವಗ ನಮ್ಮ ಕುಟುಂಬದ ಆರಾಧನೆ ದೈವ ಒಬ್ಬರು ಪೂರ ನಮಕ್ ಬೋಡನಾಗ ಲೆಪ್ಪುನಾಗ ಬತ್ತಿನಕಲು ಪೂರ ಆತ್ಮದ ದೇವ ಕುಟುಂಬದ ದೈವಗ ದುಂಬು ಆರಾಧನೆ ಬರೆಮರ್ಗಗಾದ ಬೊಕ್ಕದ ನೆನಪುದಿವಲ್ನೇ ಪ್ರತಿಯೊಂಜೆಗಳ ನಮ್ಮಪ್ಪೆ ಮಂತ್ರ ದೇವತೆ ಅನ್ ಪನ್ಪುನ ವಿಷಯಗಳ ದುಂಬು ಇಲ್ಲದಪ್ಪೆ ನಮ್ಮಪ್ಪೆ ನಮ್ಮಿನಪ್ಪೆ ಕಲ್ಲುಟ್ಟಿನ ದುಂಬು ದೀವೊಂದು ಮಲ್ಪಿಂಚೆ ಕಾರ್ಯಕ್ರಮಕ್ಕೆ ದುಂಬು ಬೋಡು ನೆನಪುದಿಲ್ಲೇ ಅರ್ಥ.
ಅಪ್ಪೆ ಉಡಲೊಟ್ಟದ ನಮ್ಮ ಅಪ್ಪೆ ಪೆದದ ಭೂಮಿಗೆ ಪಾಡ್ನಾಗ ಎನ್ನ ಕುಟುಂಬದ ದೈವ ಉಂಡು ಅಂತ ಬಂತಲಿಗೆ, ಕುಟುಂಬದ ದೇವೇರು ಉಂಡು ಅಂತ ಬಂತಲ್ಲ. ಅಪ್ಪಗ ಆ ದೇವೇರು ನಮ್ಮ ತುಂಬುದಿವೇಡು ನಮ್ಮ ಪೆತ್ತನಾಗ ನಮ್ಮ ಅಪ್ಪೆನ ತೂತನೆ ಮಾತ್ರ ಅಮ್ಮೇರನ ಬುಕ್ಕ ಅಪ್ಪೆ ತೋಜಾದನ್ನು ಅಂಚ ಅರ್ಥ. ಅಪ್ಪಗ ನಮ್ಮಳ ಆ ಸಾದಿನ ಬಿರಲ್ ತೋಜಾವಡಿಗೆ ಆ ಸಾದಿಗೆ ನಮ್ಮ ಮುಂದಾಲೋಚನೆ ಕೊರು ನಮಗೆ ಭಕ್ತರಿ ಅಪ್ಪ ದೇವರಿಗೆ ದಯ ದಿಕ್ಕಿನಿ ಆನ್ ಭಗವಂತ ಇದೆ ಸರಿ ಮುಂದುವರ್ಸ ಎಂಗ್ಲು ಆನ್ ಎಂಗ್ಲು ಮುಂದುವರ್ಸವ ಓ ಹಾಂ.
ರಂಗ್ ರಂಗ್ ಆಸೆಡೆನ್ನ ಬಿನ್ನೆಯ ನಿನ್ನ ಸಾದಿ ಕಾತು ಕೊಲ್ನ ಪೊಣ್ಣು ಯಾನೆಯ. ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ತೆಲಿಕೆ ದಿಂಜಿ ಮೋನೆಡೆನ್ನ ಉಡಲು ಗೆಂದಿಯ ಗಳಿಗೆ ಗೊಂಜಿ ಸಾರ ಸರ್ತಿ ನಿನ್ನ ಗೇನಯ. ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ದಿಲ್ ರಂಗ್ ದಿಲ್.
ಬೊಕ್ಕ ಬೊಕ್ಕ ಸೂರು ಬೊಕ್ಕ ನಾಳೆ ಐಸ್ ಕ್ರೀಮ್ ಕೊರ್ಲಿ.
ಬಾಯ್ ಅತ್ತಿಗೆ, ಬಾಯ್. ಮನೆಯವರೆಲ್ಲರೂ ಸೇರಿಕೊಂಡು ಮದುಮಗಳನ್ನ ಖುಷಿ ಖುಷಿಯಾಗಿ ಕಳಿಸ್ಕೊಟ್ವಿ. ವ್ಲಾಗ್ ಎಂಡ್ ಮಾಡೋ ಟೈಮ್ ಆಯಿತು. ಹೋಪ್ ನಿಮಗೆಲ್ರಿಗೂ ನಮ್ಮ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. See you in the next vlog. Until then, bye, stay tuned.
ಪಡ್ಲೆ daddy ball ಪಡ್ಲೆ.